ಹಾಯ್, ನೀವು ನೋಡ್ತಾ ಇದ್ದೀರಾ ಶ್ರೇಯಾ ವ್ಲಾಗ್ಸ್. ಇವತ್ತಿನ ನನ್ನ ವ್ಲಾಗ್ಗೆ ನಿಮಗೆಲ್ಲರಿಗೂ welcome. So ಇವತ್ತು ನಾನು ನಾನ್ ವೆಜ್ ಮಾಡ್ತಾ ಇದ್ದೀನಿ. ಏನು ಮಾಡ್ತೀನಿ ಅಂತ ತಿಳ್ಕೊಬೇಕಂದ್ರೆ ನನ್ನ ವ್ಲಾಗ್ನ ಕಂಟಿನ್ಯೂ ಮಾಡಿ. ಸೊ ಇವಾಗ ನಾನು ಗ್ರೀನ್ ಟೀನ ಕುಡಿತಾ ಇದ್ದೀನಿ ಈವ್ನಿಂಗ್. ಸೊ ಗ್ರೀನ್ ಟೀ ಕುಡಿದ್ರೆ ಸ್ವಲ್ಪ ಹೆಲ್ತ್ ಫ್ಯಾಟ್ ಬರ್ನ್ ಕೂಡ ಆಗುತ್ತೆ, ಹೆಲ್ತ್ಗೂ ಕೂಡ ಒಳ್ಳೆಯದು. ಸೊ ಗ್ರೀನ್ ಟೀನ ಮಾಡ್ಕೋತಾ ಇದ್ದೆ. ಸೊ ಈ ಗ್ರೀನ್ ಟೀ ಬ್ಯಾಗ್ನ ಡಿಪ್ ಮಾಡೋದಂದರೆ ಸಖತ್ ಇಷ್ಟ ಆಗುತ್ತೆ. ಹಿಂಗೆ ಹಿಂಗೆ ಆಟ ಆಡ್ಕೊಂಡು ಕೂತ್ಕೋಬೋದು ಅದನ್ನೇ. ಬಟ್ ಏನು ಗೊತ್ತಾ, ಅದನ್ನು ಜಾಸ್ತಿ ಹೊತ್ತು ಹಾಗೆ ಡಿಪ್ ಮಾಡ್ಕೊಂಡು ಬಿಟ್ಬಿಟ್ರೆ ತುಂಬ ಅಂದರೆ ತುಂಬ ಕಹಿ ಬಂದ್ಬಿಡುತ್ತೆ ಗ್ರೀನ್ ಟೀ. ಸೊ ಸ್ವಲ್ಪ ಹೊತ್ತು ಡಿಪ್ ಮಾಡಿಬಿಟ್ಟು ಆಮೇಲೆ ತೆಗೆದುಬಿಡಬೇಕು. ಒಬ್ಬೊಬ್ಬರು ಹಾಗೆ ಇಟ್ಕೊಂಡು ಕುಡಿತಾರೆ, ಬಟ್ ಅದೇನೋ ಒಂದೊಂದು ಸತಿ ಇಷ್ಟ ಆಗೋದಿಲ್ಲ, ಒಂದೊಂದು ಸತಿ ಬೇಕನ್ಸಿದ್ರೆ ಹಾಗೆ ಬಿಟ್ಬಿಟ್ಟು ಕುಡಿತೀನಿ. ಸೊ ಅದಾದಮೇಲೆ ಫಿಶ್ ತಿನ್ನೋವಾಗಾಯಿತು, ಅದಕ್ಕೋಸ್ಕರ ಫಿಶ್ ತರೋದಕ್ಕೆ ನಾನು ಹೋಗ್ತಾ ಇದ್ದೀವಿ. ಇಲ್ಲೇ ಇರೋದು ಮನೆ ಹತ್ರ 2 ನಿಮಿಷ. ವಾಕ್ ಮಾಡೋದು ಸ್ವಲ್ಪ ಹೆಲ್ತ್ಗೆ ಒಳ್ಳೇದಂತ ಸ್ವಲ್ಪ ಈ ವಾಕ್ ಹೋಗ್ತಾ ಇದ್ದೀವಿ. 2 ನಿಮಿಷ ಗೈಸ್, ಇಲ್ಲಿ ಮನೆಯಲ್ಲಿ ಎಷ್ಟು ಸೈಲೆಂಟ್ ಆಗಿದೆ ನೋಡಿ ರೋಡು. 2 ನಿಮಿಷ ಇಲ್ಲಿಂದ ಇರೋದು. ಸೊ ಬೈ ವಾಕ್ ಹೋಗ್ತಿದ್ದೀನಿ. ನಮ್ಮ ಮನೆ ಹತ್ರ ಈ ರೋಡಂತೂ ತುಂಬ ಬ್ಯುಸಿ ರೋಡು, ಸಖತ್ ಭಯ ಆಗುತ್ತೆ ಇಲ್ಲಿ ಹೋಗೋದಕ್ಕೆ. ಇವಾಗ ಒಂದು ಸ್ವಲ್ಪ ವೆಹಿಕಲ್ ಕಾಣ್ತಿಲ್ಲ, ಬಟ್ ಮೇಲೆ ಮೈ ಮೇಲೆ ಬಂದಂಗೆ ಆಗುತ್ತೆ, ಆ ಥರ ಹೋಗ್ತಾವೆ ಇಲ್ಲಿ. ಸ್ವಲ್ಪ ರೋಡ್ ಬೇರೆ ಚಿಕ್ಕದಿರೋದಕ್ಕೆ. ನಮ್ಮ ಫಿಶ್ ಶಾಪ್ ಅಂತೂ ಈ ಅಂಕಲ್ ಹತ್ರ ಫಿಶ್ಗಳು ತುಂಬ ಫ್ರೆಶ್ ಇರುತ್ತೆ, ಚೆನ್ನಾಗೂ ಇರುತ್ತೆ. ಸೊ ಯಾವಾಗಲೂ ಇಲ್ಲೇ ತಗೊಳ್ಳೋದು. ಇದಿಲ್ಲ ಅಂತ ಅಂದರೆ ಅಲ್ಲಿ ಫಿಶ್ ಮಾರ್ಟ್ ಅಂತ ಇದೆ ದೊಡ್ಡದು, ಅಲ್ಲಿ ಹೋಗ್ತೀವಿ. ಬಟ್ ಅಲ್ಲಿ ಅಷ್ಟು ಇಷ್ಟ ಆಗೋದಿಲ್ಲ, ಅಷ್ಟು ಫ್ರೆಶ್ ಇರೋದಿಲ್ಲ.
ಎಷ್ಟು ತಗೋ, ಎಷ್ಟು ಒಂದು ಒಂದು ಹಾಕಿ ಅಂಕಲ್, ಎಷ್ಟು ಬರುತ್ತೆ?
ಸೊ ಇವರು ಕೇರಳದವರು, ಇವ್ರ ಹತ್ರ ಚೆನ್ನಾಗಿರುತ್ತೆ.
100 received from me. Thank you.
1.560.
ಹಾಂ, 1.5 ಇರಲಿ.
ಓಕೆ.
5
ಸ್ವಲ್ಪ ಅದು ಇದು ತರಕಾರಿ ಎಲ್ಲ ಸ್ವಲ್ಪ ತಗೊಂಡಾಯ್ತು ಇಲ್ಲಿ. ತಗೊಂಡು ಮತ್ತೆ ರಿಟರ್ನ್.
ಅಷ್ಟೇ.
ಫಿಶ್ ಕಲೆಕ್ಟ್ ಮಾಡಿಕೊಂಡು ಇವಾಗ ಮತ್ತೆ ವಾಪಸ್ ಮನೆಗೆ ಬರ್ತಾ ಇದ್ದೀವಿ. ಇವಾಗ ಮನೆಗೆ ಬಂದಾಗ ತಂದಿದ್ದೀನಿ. ಇವಾಗ ಸಾಂಬಾರು ಮಾಡ್ಕೋಬೇಕು. ಒಂದ್ಸರಿ ನೆನೆಸ್ಕೋತಾ ಇದ್ದೀನಿ.
ತೊಳೆದ್ಬಿಟ್ಟು. ಕಟ್ ಮಾಡಿ.
ತೊಳೆದು ನೆನೆಸಿ ಇಟ್ಟಿದ್ದೀನಿ.
ಫಸ್ಟು ಹುಣಸೆ ನೆನೆಸಿಟ್ಟಿದ್ದೀನಿ. ಬಗ್ದು ಬಿಡ್ತಾರೆ ಬಿಡ್ತಾರೆ ಅಂತ.
ಹಾಕಿ ವಾಶ್ ಮಾಡ್ಕೋತೀನಿ ಕಲ್ಲುಪ್ಪು.
ಆಯ್ತಲ್ಲ.
ನಾನು ತೆಗ್ದೇ ಇಲ್ಲ ಅದನ್ನು. ಅರಿಶಿನ ಹಾಕು.
ಖಾರದ ಪುಡಿ ಹಾಕೋತೀನಿ.
ನೋಡ್ಕೊಳ್ಳೋದು, ಸುಮ್ಮನೆ ಇದು ಮಾಡೋದು.
ತೊಳೆದಿಟ್ಕೊಂಡೆ. ಈಗ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಗೈಸ್. ಇವಾಗ ಮಸಾಲೆ ರುಬ್ಕೋಬೇಕು, ಆಮೇಲೆ ಖಾರ ರುಬ್ಕೊಂಡು, ಕಾಯಿ ರುಬ್ಕೊಂಡು ಫಿಶ್ ಸಾಂಬಾರು ಮಾಡಬೇಕು. ತೋರಿಸ್ತೀನಿ ಬನ್ನಿ. ಸೊ ಇವಾಗ ಫಿಶ್ ಸಾಂಬಾರು ಮಾಡೋದು ತೋರಿಸ್ತೀನಿ, ಬನ್ನಿ ಬನ್ನಿ. ಗೈಸ್, ನಾನು ವಿಡಿಯೋನ ತುಂಬ ಪ್ರೊಫೆಷನಲ್ ಥರ ಎಡಿಟ್ ಮಾಡೋದಕ್ಕೆ ಹೋಗಲ್ಲ. ಹೆಂಗೆ ಹೆಂಗಿರುತ್ತೆ ಸ್ವಲ್ಪ ರಾ ಹಂಗೆ ಇರಲಿ ಅಂದ್ಬಿಟ್ಟು ಹಂಗಂಗೆ ಬಿಟ್ಟಿರ್ತೀನಿ ವಿಡಿಯೋದಲ್ಲಿ.
ನೀರು ಸೀದಿ.
ಫ್ರಿಜ್ಜಲ್ಲಿ ಇಟ್ಟಿದೆ, ಗಟ್ಟಿ ಆಗಿಬಿಟ್ಟಿದೆ. ಸ್ವಲ್ಪ ಡಾಲ್ಡ ಹಾಕ್ತಿದ್ದೀನಿ.
ಸುಳ್ಳೆ ನೀರು ಸೀದಿ.
ಎಷ್ಟು ಹಾಕ್ತೀನಿ?
ಅಷ್ಟು.
ಇವು ಚೂರು ಅದ್ರಾಗ ಐತಲ್ಲ ಮುಂದೆ ಒಂಚೂರು, ಅದು ಅಷ್ಟೇ. ಒಂಚೂರು ಹಾಕವ, ಅಷ್ಟು ಬೇಡ ಬೇಕಾರೆ.
ಹ್ಞೂ.
ಹಾಕು.
ಆಮೇಲೆ ಎಣ್ಣೆ.
ಎಣ್ಣೆ ಒಂಚೂರು ಹಾಕೋದು ಹಾಕ್ಬಿಟ್ಟು.
ಸ್ವಲ್ಪ ಆಯಿಲ್ ಹಾಕೋತಿದ್ದೀನಿ. ತೆಗಿಲ್ಲ.
ಬಿಡು, ಮಿಕ್ಸ್ ಆಗಿರುತ್ತೆ.
ಏನಾಗುತ್ತೆ? ಓಕೆ.
ಸಾಸೆ. ಅದೇ ಬಳಿದು ಹಾಕ್ಬಿಟ್ಟು ಹೊಡಿ.
ಮಸಾಲೆ ರುಬ್ಕೊಂಡಿದ್ದೀನಿ.
ಸರಿ ಬಿಡು, ಆ ಕೈ ಹೆಂಗೆ ಇಟ್ಕೊಬ, ಸುಮ್ಮ ಮಾಮೂಲಿ ಮಾಡ್ತಾ ಇರು. ಬೈಲಿ
ಹಾಕಿ ಹಾಕಿ, ನಿಮ್ಮ ಪಾಡ್ ನೀವು ಹಾಕಿ ಅಲ್ಲಿ.
ಅದು ಹತ್ರ ಇಟ್ಕೊಂಡು ತೋರ್ಸು ಒಂಚೂರು. ಹಾಗೆ ಇದನ್ನ ಒತ್ಕೊತಾ ಇದ್ದೀನಿ ಮಸಾಲೆ.
ಇವಾಗ ಖಾರದ ಪುಡಿ, ಧನಿಯಾ ಪುಡಿ ರುಬ್ಕೊಂಡಿದ್ದೆ, ಅದನ್ನು ಹಾಕ್ತಾ ಇದ್ದೀನಿ.
ಹ್ಞೂ. ಈಗ ಆಯ್ತಾಯ್ತಾ? ನೀರು ಇಟ್ಕೋಬೇಕಲ್ಲ ನಾನು.
ಇಟ್ಕೊಳ್ಳಿ.
ಹಾಕ್ತಾ ಇದ್ದೀನಿ.
ಈಗ ಹುಣಸೆ ಹುಳಿ ಹಾಕ್ತಿದ್ದೀನಿ.
ಹುಣಸೆಹಣ್ಣು ನೆನೆಸಿಟ್ಟಿದ್ನಲ್ಲ, ಅದ್ರದ್ದು ರಸ ಹಾಕೋತಾ ಇರೋದು ಇವಾಗ.
ಬೇಕು ಅಂದರೆ ಹುಳಿ ಆಯಿತು ಅಂದರೆ ಮತ್ತೆ ಹಾಕ್ಕೊಬೋದು. ಅರ್ಧ ಸ್ಪೂನ್ ಉಪ್ಪು ಹಾಕು. ಒಂದು ಅರ್ಧ ಹಾಕಿದ್ದು ಸಾಕು, ಮತ್ತೆ ಹಾಕೋಬೋದು.
ಅರ್ಧ ಸ್ಪೂನ್ ಉಪ್ಪು ಹಾಕ್ತಿದ್ದೀನಿ.
ಆಯ್ತಾರೆ ಸುಮ್ಮನೆ ಮಕ್ಕಳು ಏನು ನೋಡ್ತಾರೆ, ನೀವು ಮಾಡೋದು ನೋಡಬೇಕು ಅನಿಸ್ತಾ ಇರುತ್ತೆ ಹೆಂಗೈತೆ ಅಂತ. ಈಗ ಇರಬಾರ್ದು ಹುಣಸೆಹಣ್ಣು. ಹಾಂ, ಅದೇ.
ಹಾಕಿ ಪರಿ ನೀವು ಎಲ್ಲ ಹಾಕ್ಕೊಂಡೆ ಅಂತ ಹೇಳ್ತೀನಿ. ಘಮ ಘಮ ಅಂತಿದೆ, ಹಸಿ ವಾಸನೆ ಎಲ್ಲ ಹೋಗಿದೆ. ಖಾರದ ಪುಡಿದೆಲ್ಲ, ಹುಣಸೆ ಹಣ್ಣು ಎಲ್ಲ ಚೆನ್ನಾಗಿ ಕುದ್ದು ಕುದ್ದು ಒಳ್ಳೆ ಘಮ ಬರ್ತಿದೆ.
ಹಂಗೆ ತೋರ್ಸೋ.
ಎಲ್ಲರೂ ಮಾಡೋ ಫಿಶ್ ಸಾಂಬಾರು ಬೇರೆ ಬೇರೆ ಥರ ಇರುತ್ತೆ, ಬಟ್ ಈ ಥರ ಒಂದು ಸತಿ ಮಾಡಿ ನೋಡಿ, ಪದೇ ಪದೇ ಇದೇ ಥರ ಮಾಡ್ತೀರ, ಅಷ್ಟು ರುಚಿಯಾಗಿ ಬರುತ್ತೆ ಈ ಥರ ಮಾಡಿದ್ರೆ ಫಿಶ್ ಸಾರನ್ನ. ಫುಲ್ ಡೀಟೇಲ್ ರೆಸಿಪಿ ಬೇಕಿದ್ದರೆ ಕಮೆಂಟಲ್ಲಿ ಹೇಳಿ, ಸಪ್ರೇಟ್ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ.
ಎಷ್ಟು ಗಟ್ಟಿಗೆ ಬೇಕು ಅದು ಉಪ್ಪು, ಖಾರ, ಹುಳಿ ಎಲ್ಲ ಹೀಗೆ ನೋಡ್ಕೊಬೋದು. ಹುಳಿ ಬೇಕು ಅದನ್ನ ಸ್ವಲ್ಪ ಬಿಡ್ಬೇಕು ಅದು. ಚೆನ್ನಾಗಿ ಮಾಡಲಿದೆ.
ಈಗ ಫಿಶ್ ಹಾಕೋತಿದ್ದೀನಿ. ಫಿಶ್ ಹಾಕಿದ್ದೀನಿ, ಸ್ವಲ್ಪ ಕುದೀಲಿ ಅಲ್ಲ?
ಮುಚ್ಚಬೇಕು.
ಹಾಂ, ಉಕ್ಕಲ್ವಾ? ಮುದ್ದೆ ಜೊತೆ.
ಬಿಸಿ ಬಿಸಿ ಮುದ್ದೆ ಜೊತೆ ಫಿಶ್ ಸಾಂಬಾರು, ಆಹಾ ಹೆಂಗಿತ್ತು ಅಂದರೆ, ಅದರಲ್ಲೂ ಫಿಶ್ ಸಾರನ್ನ ಮಾಡಿಟ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಟ್ಟು ತಿಂದ್ರಂತೂ ಇನ್ನೂ ರುಚಿ, ನೆಕ್ಸ್ಟ್ ಡೇಗಂತೂ ಇದ್ದಿದ್ದು ರುಚಿ ಬರುತ್ತೆ, ಆ ಥರ ಇರುತ್ತೆ. ನಾನು ಯಾವ ಫಿಶ್ ತಂದಿದ್ದೆ ಅಂತ ನಿಮಗೇನಾದರೂ ಬೇಕಿದ್ದರೆ ಕಮೆಂಟ್ ಮಾಡಿ ಹೇಳಿ, ಹೇಳ್ತೀನಿ ಫಿಶ್ ನೇಮು. ಇದಂತೂ ಸಖತ್ತಾಗಿರುತ್ತೆ, ಬೆಣ್ಣೆ ಬೆಣ್ಣೆ ಥರ ಇರುತ್ತಿದು. ಸೊ ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಬಾಯ್.